Hi friends, all of you welcome to Kalajyoti Academy YouTube channel. Today I am going to teach you English pedagogy about TET syllabus and chapter wise information for KAR - TET 2024 exam preparation. It is part 1 video. If you want like this type of videos, please subscribe my YouTube channel, like and share the videos to your friends. Let us come to the syllabus. Chapters. First chapter, Pedagogy of Language Development, ಭಾಷಾ ಬೆಳವಣಿಗೆಯಲ್ಲಿ ಬೋಧನಾಶಾಸ್ತ್ರ. Language acquisition and learning. Acquisition ಅಂದ್ರೆ ಪ್ರಭುತ್ವವನ್ನು ಸಾಧಿಸೋದು, ಹಿಡಿತವನ್ನು ಸಾಧಿಸೋದು ಅಂತ ಅರ್ಥ ರೀ. ಲ್ಯಾಂಗ್ವೇಜ್ ಅಕ್ವೈಸೇಷನ್ ಅಂದ್ರೆ ಭಾಷೆಯ ಮೇಲೆ ಹಿಡಿತ ಮತ್ತು ಲರ್ನಿಂಗ್ ಭಾಷಾ ಕಲಿಕೆ. ಪ್ರಿನ್ಸಿಪಲ್ಸ್ ಆಫ್ ಟೀಚಿಂಗ್ ಇಂಗ್ಲಿಷ್, ಭಾಷಾ ಕಲಿಕೆಯ ತತ್ವಗಳು, ಇಂಗ್ಲಿಷ್ ಭಾಷಾ ಕಲಿಕೆಯ ತತ್ವಗಳು. Aims and objectives of teaching of English, English ಭಾಷಾ ಕಲಿಕೆಯ ಗುರಿ ಮತ್ತು ಉದ್ದೇಶಗಳು. ಲಿಸ್ನಿಂಗ್ ಸ್ಕಿಲ್, ಆಲಿಸುವ ಕೌಶಲ್ಯ. ಸ್ಪೀಕಿಂಗ್ ಸ್ಕಿಲ್, ಮಾತನಾಡುವ ಕೌಶಲ್ಯ. Seventh chapter, critical perspective on the role of grammar in learning a language for communicative ideas verbally and in written form. Critical perspective ಅಂದರೆ ವಿಮರ್ಶಾತ್ಮಕ ದೃಷ್ಟಿಕೋನದಲ್ಲಿ ಭಾಷಾ ಕಲಿಕೆಯಲ್ಲಿ ವ್ಯಾಕರಣದ ಪಾತ್ರ. ಫಾರ್ ಕಮ್ಯುನಿಕೇಟಿವ್ ಐಡಿಯಾಸ್, ನಮ್ಮ ವಿಚಾರಗಳನ್ನು ಸಂವಹನದ ಮೂಲಕ ವ್ಯಕ್ತಪಡಿಸುವುದು. ವರ್ಬಲಿ ಅಂದರೆ ಮಾತಿನ ಮೂಲಕ, ಆ್ಯಂಡ್ ರಿಟನ್ ಫಾರಮ್ ಬರವಣಿಗೆಯ ಮೂಲಕ. ಬರವಣಿಗೆಯ ಮೂಲಕ ಮತ್ತು ಮಾತಿನ ಮೂಲಕ ಸಂವಹನದಿಂದ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸುವಲ್ಲಿ ಭಾಷೆ ವ್ಯಾಕರಣವು ಹೇಗೆ ಸಹಾಯ ಮಾಡುತ್ತೆ, ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತಾ, ಅದರ ಪಾತ್ರ ಏನು ಅನ್ನೋದು ಈ ಒಂದು ಚಾಪ್ಟರ್ ಮೂಲಕ ನಾವು ತಿಳ್ಕೊತೀವಿ ರೀ. Eighth chapter, language skills. Four language skills English have: listening, speaking, reading, writing. In Kannada also four language skills: ಆಲಿಸುವುದು, ಮಾತನಾಡುವುದು, ಓದುವುದು, ಬರೆಯುವುದು. These four skills are very important in TET exams. Ninth chapter, challenges of teaching language in a diverse classroom, language difficulties, errors and disorders. ವೈವಿಧ್ಯಮಯವಾದ ತರಗತಿಯಲ್ಲಿ ಭಾಷಾ ಕಲಿಕೆಯ ಸವಾಲುಗಳು. ಏನೆಲ್ಲ ಸವಾಲುಗಳನ್ನ ಎದುರಿಸ್ತೀವಿ? ಲ್ಯಾಂಗ್ವೇಜ್ ಡಿಫಿಕಲ್ಟೀಸ್, ಭಾಷಾ ತೊಂದರೆಗಳು, ಎರರ್ಸ್, ಭಾಷಾ ತಪ್ಪುಗಳು, ಆ್ಯಂಡ್ ಡಿಸಾರ್ಡರ್ಸ್, ಭಾಷೆಯಲ್ಲಿನ ಗೊಂದಲಗಳನ್ನು ನಾವು ಈ ಒಂದು ಡೈವರ್ಸ್ ಕ್ಲಾಸ್ ರೂಮಲ್ಲಿ ಎದುರಿಸ್ತೀವಿ. ವೈವಿಧ್ಯಮಯವಾದ ವಿದ್ಯಾರ್ಥಿಗಳಿರುವ ತರಗತಿಯಲ್ಲಿ ಭಾಷಾ ಗೊಂದಲಗಳು ಉಂಟಾಗ್ತಾವ್ರಿ. 10th chapter, evaluating language comprehension and proficiency, speaking, listening, reading, writing. ನೋಡ್ರಿ, ಇವ್ಯಾಲ್ಯುವೇಟಿಂಗ್ ಅಂದ್ರೆ ಮೌಲ್ಯಮಾಪನ.
ಲ್ಯಾಂಗ್ವೇಜ್ ಕಾಂಪ್ರಹೆನ್ಷನ್, ಭಾಷಾ ಗ್ರಹಿಕೆ ಮತ್ತು ಭಾಷೆಯ ಮೇಲಿನ ಪ್ರಭುತ್ವಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕೈಗೊಳ್ಳುವುದು. ಸ್ಪೀಕಿಂಗ್ ಅಂದ್ರೆ ಮಾತನಾಡುವುದು, ಲಿಸ್ನಿಂಗ್ ಆಲಿಸುವುದು, ರೀಡಿಂಗ್ ಓದುವುದು, ರೈಟಿಂಗ್ ಬರೆಯುವುದು, ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮೌಲ್ಯಮಾಪನ ಮಾಡುವುದು 10th ಚಾಪ್ಟರ್ಗೆ ಸಂಬಂಧಪಟ್ಟೈತ್ರಿ. 11th chapter teaching learning materials, ಬೋಧನಾ ಕಲಿಕಾ ಸಾಮಗ್ರಿಗಳು, ಟೆಕ್ಸ್ಟ್ ಬುಕ್ ಪಠ್ಯಪುಸ್ತಕ, ಮಲ್ಟಿಮೀಡಿಯಾ ಮೆಟೀರಿಯಲ್ಸ್ ಬಹುಮಾಧ್ಯಮ ಸಂಪನ್ಮೂಲಗಳು, multilingual resource of the class room ಬಹುಭಾಷಾ ಸಂಪನ್ಮೂಲಗಳು, ತರಗತಿಗೆ ಸಂಬಂಧಿಸಿದಂತೆ ಕ್ಲಾಸ್ ರೂಮಿಗೆ ಸಂಬಂಧಪಟ್ಟಂತೆ ಬಹುಭಾಷಾ ಸಂಪನ್ಮೂಲಗಳು ಅನ್ನೋದು 11ನೇ ಚಾಪ್ಟರ್ನೊಳಗೆ ಐತ್ರಿ. Next 12th chapter remedial teaching, 12ನೇ chapter ಪರಿಹಾರ ಬೋಧನೆ. 13th chapter unseen passage, ನಮಗೆ ಪ್ಯಾಸೇಜ್ ಕೊಟ್ಟಿರ್ತಾರೆ, ನಾವು ನೋಡದೇ ಇರುವಂತಹ ಅನ್ಸೀನ್ ಪ್ಯಾಸೇಜ್ ಆ್ಯಂಡ್ ಪೋಯಮ್ ಕೊಟ್ಟಿರ್ತಾರೆ, ಅದನ್ನು ಓದಿ ನಾವು ಕೊಟ್ಟಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗತ್ತೆ. This is syllabus for TET exam. Chapter wise information. First chapter pedagogy of language development, ಭಾಷಾ ಬೆಳವಣಿಗೆಯಲ್ಲಿ ಬೋಧನಾಶಾಸ್ತ್ರ. Pedagogy, what is mean by pedagogy? ಬೋಧನಾಶಾಸ್ತ್ರ ಅಂತ ನಾವು ಕನ್ನಡದಾಗ ಕರಿತೀವಿ ರೀ. Pedagogy means it is an art or science of teaching or instructing. ನೋಡ್ರಿ, ಬೋಧಿಸುವುದರ ಅಥವಾ ಸಲಹೆ ಸೂಚನೆ ನೀಡುವುದರ ಒಂದು ಕಲೆ, ಆರ್ಟ್ ಅಂದ್ರೆ ಕಲೆ ಮತ್ತು ವಿಜ್ಞಾನದಂತಿರುವುದಕ್ಕೆ ನಾವೇನಂತ ಕರಿತೀವಿ? ಪೆಡಗಾಗಿ, ಬೋಧನಾಶಾಸ್ತ್ರ ಅಂತ ಕರಿತೀವಿ ರೀ. ಎಂಟಮಾಲಜಿ, ಹೀಗೆ ಈ ಒಂದು ಪದ ಪೆಡಗಾಗಿ ಅನ್ನೋದು ಹೇಗೆ ಉತ್ಪತ್ತಿ ಆಯಿತು ಅನ್ನೋದು ನೋಡೋಣ ಈಗ. The word pedagogy is derived from Greek word pedagogia, which means to lead the child. ನೋಡ್ರಿ, Greek word, it is derived from Greek word pedagogia, which means to lead the child, ಮಗುವನ್ನು ಮುನ್ನಡೆಸು ಅಂತ ಅರ್ಥ ಆಗತ್ರಿ ಬೋಧನಾಶಾಸ್ತ್ರ ಅಂದ್ರೆ ಅದರ ಅರ್ಥ. ಇದು ಗ್ರೀಕ್ ಭಾಷೆಯಿಂದ ಬಂದೈತಿ, ಇದಿಷ್ಟು ನೆನಪಿಟ್ಕೋರಿ, ಗ್ರೀಕ್ ಭಾಷೆಯಿಂದ ಬಂದೈತೆ ಅನ್ನೋದನ್ನ. ನೆಕ್ಸ್ಟ್ ಲ್ಯಾಂಗ್ವೇಜ್ ಅಂದರೆ ಭಾಷೆ. The word language has its origin in the Latin word lingua, which means which is produced with the tongue. ನೋಡ್ರಿ, language is very important. Language is derived from the Latin word. ಯಾವ ಶಬ್ದದಿಂದ ಬಂದೈತ್ರಿ ಲ್ಯಾಂಗ್ವೇಜ್ ಅನ್ನೋದು? ಭಾಷೆ ಅನ್ನೋದು ಲ್ಯಾಟಿನ್ ಶಬ್ದದಿಂದ ಬಂದೈತಿ. ಯಾವ ಒಂದು ಶಬ್ದ? ಲಿಂಗ್ವಾ, ಲ್ಯಾಟಿನ್ ವರ್ಡ್ ಲಿಂಗ್ವಾ ಅನ್ನೋ ಪದದಿಂದ ಬಂದೈತಿ. ಇದನ್ನ ಕೇಳ್ಯಾರ ಒಂದ್ಸಲ TET exam ಒಳಗೆ, ನೆನಪಿಟ್ಕೋರಿ. Latin word lingua which means, ಅದರ ಅರ್ಥ ಏನಪ್ಪ ಅಂದ್ರೆ ಪ್ರೊಡ್ಯೂಸ್ ವಿತ್ the tongue, ನಾಲಿಗೆ ನುಡಿದದ್ದು ಅಂತ ಅರ್ಥ ಆಗತ್ರಿ. ನಾಲಿಗೆ ನುಡಿದದಕ್ಕೆ ಭಾಷೆ ಅಂತ ಕರೀತಾರೆ. Definitions of language. According to Allen, language is means communicating thoughts. Second one, Black and Trigger, a language is a set of arbitrary vocal symbols by means of which social group cooperates. According to Black and Trigger, a language is a set of arbitrary vocal symbols by means of which social group cooperates. ನೀವು ನೆನಪಿಟ್ಕೋಬೇಕಾಗತ್ತೆ ಯಾವ ಒಂದು ವಾಕ್ಯನ ಯಾರು ಕೊಟ್ರ ಅಂತೇಳಿ. ಎಕ್ಸಾಮ್ ಒಳಗೆ ಈ ಒಂದು ವಾಕ್ಯ ಕೊಟ್ಟು ಅಥರ್ಸ್ ನೇಮ್ ಅಥವಾ ಹೇಳಿದವರ ಹೆಸರನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಇವನ್ನ ಓದಿ ಗಟ್ ಮಾಡ್ಬೇಕು ಈ ವಾಕ್ಯಗಳನ್ನೆಲ್ಲ. Noam Chomsky, father of linguistic ಅಂತ ಕರಿತೀವಿ ಇವ್ರಿಗೆ. According to Noam Chomsky, a language is a set of sentences each finite length and constructed of a finite set of elements. Next one, according to Gleason, language is one of the most important and characteristics form of human behaviors. Next one, according to Ryburn, mother tongue is basic for all work. Next one, according to Bloomfield, each community is a form of an activity. Each community is a form of an activity. Next, different theories about origin of language. First one, onomatopoeic theory, bow-wow theory, the earliest theory. Second one, ya hue ya theory. Third one, oral gesture source. Fourth one, glossokinetics theory. Fifth one, the sing-song theory. Nature of language, ಭಾಷೆಯ ಸ್ವರೂಪ ಅಥವಾ ಭಾಷೆಯ ಲಕ್ಷಣಗಳು. Communication are essentially speech. ಭಾಷೆಯ ಅತ್ಯಂತ ಪ್ರಮುಖವಾದ ಲಕ್ಷಣ ಏನಂದ್ರೆ ಸಂವಹನ ಅಥವಾ ಮಾತುಗಾರಿಕೆಯನ್ನು ಒಳಗೊಂಡಿರುತ್ತೆ. It is a carrier of civilization and culture. ಭಾಷೆ ಅನ್ನೋದು ನಾಗರಿಕತೆ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. It is a form of social behaviour. ಭಾಷೆಯು ಸಾಮಾಜಿಕ ವರ್ತನೆಗಳನ್ನು ಒಳಗೊಂಡಿದೆ. It is a medium of instruction. Instruction ಅಂದರೆ ಮಾರ್ಗದರ್ಶನ, ಸಲಹೆ ಸೂಚನೆ ನೀಡುವುದರ ಒಂದು ಮಾಧ್ಯಮವಾಗಿ ಭಾಷೆಯು ಕಾರ್ಯನಿರ್ವಹಿಸುತ್ತದೆ. It is a structural system. ಭಾಷೆಯು ಒಂದು ವ್ಯವಸ್ಥೆಯನ್ನು ಒಳಗೊಂಡಿರುತ್ತೆ. Next, language components. ಇದು ಒಂದು ಇಂಪಾರ್ಟೆಂಟ್ ರೀ, ಲ್ಯಾಂಗ್ವೇಜ್ ಕಾಂಪೋನೆಂಟ್ಸ್ ನೆನಪಿಟ್ಕೋರಿ. First sense, next paragraphs, sentences, clues, phrases, words, symbols, sounds. ಫಸ್ಟ್ಗೆ scientific study of sense is called semantics. Semantics ಅಂದ್ರೆ ಶಬ್ದಾರ್ಥ. Next one, scientific study of phrases is called phraseology, ಪದ ಸಮುಚ್ಚಯ ಅಂತ ಕರಿತೀವಿ ಕನ್ನಡದೊಳಗೆ. Next words, scientific study of words is called morphology. Morphology ಅಂದ್ರೆ ರೂಪರಚನಾಶಾಸ್ತ್ರ ಅಂತ ಕರಿತೀವಿ. Next one, scientific study of symbols is called graphology. Graphology means ಹಸ್ತಾಕ್ಷರ ಅಂದ್ರೆ ಕೈ ಬರಹ ಅಂತ ಕರಿತೀವಿ ಗ್ರಾಫಾಲಜಿಗೆ. Next one, sounds. Scientific study of sound is called phonology. Phonology means ಧ್ವನಿಶಾಸ್ತ್ರ ಅಂತ ಕರಿತೀವಿ ರೀ. ಇವೆಲ್ಲ ಇಂಪಾರ್ಟೆಂಟ್, ಇದ್ರ ಮೇಲೆ ಕ್ವಶನ್ ಬಂದಾವ, TET ಎಕ್ಸಾಮಲ್ಲಿ ಕ್ವಶನ್ಸ್ ಬರ್ತಾವ್ರಿ.
Next one, some other components are dialect. Dialect ಅಂದ್ರೆ ಉಪಭಾಷೆ ಅಥವಾ ಸ್ಥಳೀಯ ಭಾಷೆ, ಪ್ರಾದೇಶಿಕ ಭಾಷೆ ಅಂತ ಕರಿತೀವಿ. A dialect is a regional form of a language. ಪ್ರಾಂತೀಯ ಭಾಷೆ, ಸ್ಥಳೀಯ ಭಾಷೆ, ಒಂದು ಸ್ಥಳದ ಜನರಾಡುವಂತಹ ಭಾಷೆಗೆ ನಾವು ಡೈಲೆಕ್ಟ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಮದರ್ ಟಂಗ್, ಮಾತೃಭಾಷೆ. ನಮ್ಮ ಮಾತೃಭಾಷೆ ಇರ್ತೈತಲ್ರಿ, ಅದು ಡೈಲೆಕ್ಟಿಗೆ best example. Next one, register. Register refers to the language spoken by a certain group of people. ಒಂದು ನಿರ್ದಿಷ್ಟ ಸಮೂಹದ ಜನರು ಮಾತನಾಡೋದಕ್ಕೆ ನಾವು ರಿಜಿಸ್ಟರ್ ಅಂತ ಕರಿತೀವಿ. Register, it means official language ಅಂತ ಹೇಳ್ಬೋದು. For example, official language or translate language ಅಂತ ಕರಿತೀವಿ. Importance for study of English language in India. Bharat ದೇಶದಲ್ಲಿ ಇಂಗ್ಲೀಷ್ ಭಾಷಾ ಕಲಿಕೆಯ ಪ್ರಾಮುಖ್ಯತೆ ಏನಪ್ಪ ಅಂದ್ರೆ, English is a link language, ಸಂಪರ್ಕದ ಭಾಷೆಯಾಗಿದೆ. ಇಂಗ್ಲೀಷ್ ಅನ್ನುವಂಥದ್ದು ಒಂದು ಸಂಪರ್ಕ ಭಾಷೆಯಾಗಿದೆ. It is a medium of instruction. ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡುವಂತಹ ಒಂದು ಮಾಧ್ಯಮವಾಗಿ ನಾವು ಇಂಗ್ಲೀಷ್ ಭಾಷೆಯನ್ನು ಬಳಸ್ತೀವಿ. ಅದಕ್ಕೋಸ್ಕರ ಅದು important. The skills to be developed LSRW, listening, speaking, reading, writing. ಈ ಒಂದು ಭಾಷಾ ಕೌಶಲ್ಯಗಳನ್ನು ಡೆವಲಪ್ಮೆಂಟ್, ಬೆಳವಣಿಗೆ ಮಾಡೋಕ್ಕೋಸ್ಕರ ನಾವು ಇಂಗ್ಲೀಷ್ ಭಾಷೆಯನ್ನು ಕಲಿಬೇಕು. ಫಾರ್ ಕಮ್ಯುನಿಕೇಷನ್ ಪರ್ಪಸ್, ಸಂವಹನದ ಉದ್ದೇಶಕ್ಕಾಗಿ ನಾವು ಭಾಷೆಯನ್ನು ಕಲಿಬೇಕು. ನಾವು ಇನ್ನೊಬ್ಬರೊಂದಿಗೆ ಸಂವಹನವನ್ನು ಮಾಡಬೇಕು ಅಂದರೆ ಇಂಗ್ಲೀಷ್ ಭಾಷೆಯನ್ನು ಕಲಿಬೇಕು. Appreciation of art, science, culture, literature and the development creativity. Appreciation ಅಂದರೆ ಪ್ರೋತ್ಸಾಹವನ್ನು ಮಾಡೋದು. ಆರ್ಟ್, ಕಲೆ ಆಗಿರ್ಬೋದು, ವಿಜ್ಞಾನ, ಸಂಸ್ಕೃತಿ, ಸಾಹಿತ್ಯವನ್ನು ಅಪ್ರಿಷಿಯೇಟ್ ಮಾಡೋಕೆ ಇಂಗ್ಲೀಷ್ ಭಾಷೆಯನ್ನು ಕಲಿಬೇಕು. ಅಷ್ಟೇ ಅಲ್ಲದೆ ಡೆವಲಪ್ ಕ್ರಿಯೇಟಿವಿಟಿ, ಇಂಗ್ಲೀಷ್ ಭಾಷಾ ಕಲಿಕೆಯು ನಮ್ಮಲ್ಲಿ ಸೃಜನಶೀಲತೆಯನ್ನು ಬೆಳೆಸ್ತೈತಿ. ಈ ಎಲ್ಲ ಕಾರಣಕ್ಕಾಗಿ ನಾವು ಭಾರತ ದೇಶದಲ್ಲಿ ಇಂಗ್ಲೀಷ್ ಭಾಷೆಯನ್ನು ಕಲಿಬೇಕು. One, problems of teaching English in India. What are the problems teaching in English? First one, lack of clear cut objectives, ಸರಿಯಾದ ಉದ್ದೇಶಗಳು ಇಲ್ಲದಿರುವುದು. ಲ್ಯಾಕ್ ಆಫ್ ಕ್ವಾಲಿಫೈಡ್ ಟೀಚರ್ಸ್, ಅರ್ಹತೆಯುಳ್ಳಂತಹ ಪದವೀಧರ ಶಿಕ್ಷಕರ ಕೊರತೆ ಇರುವಂಥದ್ದು. ಲ್ಯಾಕ್ ಅಂದ್ರೆ ಕೊರತೆ. ಓವರ್ ಕ್ರೌಡೆಡ್ ಕ್ಲಾಸ್ ರೂಮ್ಸ್, ಬಹಳಷ್ಟು ವಿದ್ಯಾರ್ಥಿಗಳಿರುವಂತಹ ತರಗತಿ ಕೊಠಡಿಗಳಿದ್ರೂ ಕೂಡ ನಾವು ಇಂಗ್ಲೀಷ್ ಭಾಷೆಯನ್ನು ಕಲಿಸೋದು ಕಷ್ಟಕರ ಆಗುತ್ತೆ. ಡಿಫೆಕ್ಟಿವ್ ಮೆಥಡ್ಸ್ ಆಫ್ ಟೀಚಿಂಗ್, ಬೋಧನಾ ಪದ್ಧತಿಯಲ್ಲಿನ ತೊಂದರೆಗಳು, ಬೋಧನಾ ಪದ್ಧತಿಯಲ್ಲಿನ ಸರಿಯಾದ ಬೋಧನಾ ಪದ್ಧತಿಯನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದ್ರೂ ಕೂಡ ಭಾಷಾ ಕಲಿಕೆ ಕಷ್ಟಕರ ಆಗತ್ತೆ ರೀ. Fear to learn English, English ಭಾಷಾ ಕಲಿಕೆಯಲ್ಲಿನ ಭಯದಿಂದ ಏನಾಗುತ್ತೆ, ಇಂಗ್ಲೀಷ್ ಭಾಷೆ ಕಲಿಕೆಯಲ್ಲಿ ತೊಂದರೆ ಉಂಟಾಗತ್ತೆ.
Lack of proper supervision. ಸರಿಯಾಗಿ ಚೆಕ್ ಮಾಡಂಗಿಲ್ಲ ರೀ, ಓದ್ತಾರೋ ಇಲ್ಲೋ ವಿದ್ಯಾರ್ಥಿಗಳು, ಅದನ್ನು ಕಲ್ತಾರೋ ಇಲ್ಲ ಅನ್ನೋದನ್ನು ಸರಿಯಾದಂಥ ಸೂಪರ್ವೈಸೇಷನ್ ಇಲ್ಲದೆ ಇರೋ ಕಾರಣಕ್ಕೆ ಇಂಗ್ಲೀಷ್ ಭಾಷಾ ಕಲಿಕೆಯಲ್ಲಿ ಹಿಂದುಳಿತಾರ. ಇಂಟರ್ಫಿರೆನ್ಸ್ ಆಫ್ ಮದರ್ ಟಂಗ್. ನಮ್ಮ ಇಂಗ್ಲೀಷ್ ಭಾಷಾ ಕಲಿಕೆಯಲ್ಲಿ ನಮ್ಮ ಮದರ್ ಟಂಗ್ ಏನು ಮಾಡ್ತೇವೆ, ಇಂಟರ್ಫಿರೆನ್ಸ್, ಮಧ್ಯಸ್ಥಿಕೆ ವಹಿಸ್ತೈತಿ. ಆಗಲೂ ಕೂಡ ನಾವು ಇಂಗ್ಲೀಷ್ ಭಾಷಾ ಕಲಿಕೆಯಲ್ಲಿ ತೊಂದರೆನ ಎದುರಿಸ್ತೀವಿ. These are the points to problems to teach English in India. Next one, suggestions for improvement of English language in our schools. ನಮ್ಮ ಶಾಲಾ ಹಂತದಲ್ಲಿ ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಇಂಗ್ಲೀಷ್ ಭಾಷಾ ಕಲಿಕೆಯನ್ನು ನೋಡೋಣ ಈಗ. First one, arrangement for teachers training. ಶಿಕ್ಷಕರಿಗಾಗಿ ತರಬೇತಿಯನ್ನು ಆಯೋಜಿಸ್ಬೇಕ್ರಿ. Next one, provision of audio visual aids. ದೃಕ್ ಶ್ರವಣೋಪಕರಣಗಳನ್ನು ಒದಗಿಸ್ಕೊಡ್ಬೇಕು ಶಿಕ್ಷಕರಿಗೆ. Reducing over crowding class rooms. ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು. ಓವರ್ ಕ್ರೌಡ್ ಇರಬಾರ್ದು ರೀ, ಕಡಿಮೆ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರಬೇಕು, ಆ ಥರ ನೋಡ್ಕೋಬೇಕು. Reforms in examination system and evaluation. ಮೌಲ್ಯಮಾಪನ ಮತ್ತು ಪರೀಕ್ಷಾ ಪದ್ಧತಿಯಲ್ಲಿ ಹೊಸತನವನ್ನು ತರುವುದು, ಬದಲಾವಣೆಯನ್ನು ತರುವುದ್ರ ಮೂಲಕ ನಾವೇನು ಮಾಡ್ಬೋದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಲರ್ನಿಂಗನ್ನು ಗುಡ್ ಇಂಪ್ರೂವ್ಮೆಂಟ್ ಮಾಡಬಹುದು. ಒಳ್ಳೆ ರೀತಿಯಾಗಿ ಈ ಒಂದು ಸಜೆಷನ್ಗಳನ್ನ ಫಾಲೋ ಮಾಡಿದ್ರೆ ಏನಾಗುತ್ತೆ ರೀ, ಇಂಪ್ರೂವ್ಮೆಂಟ್ ಆಗೋ ಸಾಧ್ಯತೆ ಇರುತ್ತೆ English. Next one, recommendations of NCF 2005, National Curriculum Framework, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005. ರೆಕಮೆಂಡೇಶನ್ಸ್ ಏನೆಲ್ಲ ರೆಕಮೆಂಡೇಶನ್ ಮಾಡೈತಿ? First one, it implements the three language formula. ತ್ರಿಭಾಷಾ ಪದ್ಧತಿಯನ್ನು ಇದು ಇಂಪ್ಲಿಮೆಂಟ್ ಮಾಡೈತಿ. Next, mother tongue is considered as the best medium of instructions. ಮಾತೃಭಾಷೆಯು ಸಂವಹನದಲ್ಲಿ ಬಹಳಷ್ಟು ಬೆಸ್ಟ್ ಅಂತೇಳಿ ಇದು ಹೇಳೈತ್ರಿ. Next one, three elements of language: sound, sense, symbols. These three are important. Sound means it stands for pronunciation. Sound ಅಂದ್ರೆ ಉಚ್ಚಾರಣೆಗೆ ಸಂಬಂಧಪಟ್ಟೈತ್ರಿ. ಸೆನ್ಸ್ ಅಂದ್ರೆ it stands for comprehension, meaning. ಯಾವುದಾದ್ರೂ ಒಂದು ಕೊಟ್ಟಂತಹ ಗದ್ಯ ಭಾಗ ಅಥವಾ ಪದ್ಯ ಭಾಗವನ್ನು ಸೆನ್ಸ್ ಮಾಡ್ತೀವಿ ಅಂದ್ರೆ ಅದನ್ನು ಕಾಂಪ್ರಹೆನ್ಷನ್ ಮಾಡ್ಕೊಂಡಿವಿ, ಅದರ ಮೀನಿಂಗ್, ಅದರ ಅರ್ಥವನ್ನು ತಿಳ್ಕೊಂಡಿವಿ ಅಂತ ಅರ್ಥ. ಸಿಂಬಾಲ್ ಮೀನ್ಸ್ ಅಲ್ಫಾಬೆಟ್. ಇದು ರಿಟರ್ನಿಗೆ ಸಂಬಂಧಪಟ್ಟಿರ್ತೈತ್ರಿ. Symbol means alphabet. Sound and sense are very important. Sound ಮತ್ತು ಸೆನ್ಸ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. Next one, language includes. ಭಾಷೆ ಇವುಗಳನ್ನು ಒಳಗೊಂಡೈತಿ. ಏನೆಲ್ಲ ಒಳಗೊಂಡೈತಿ? ಫೋನೆಟಿಕ್ಸ್ ಧ್ವನಿಶಾಸ್ತ್ರ, study of sounds, phonology, study of sounds of vowels, consonants and syllables, morphology, study of word structure, Syntax, structure of word sequence in sentence. Phoneme, basic unit of sound. Phoneme means basic unit of sound. Word means basic unit of language. Sentence means it is the final unit of language. Morpheme means smallest unit of meaning. Morpheme means smallest unit of meaning. This notes PDF is available in our Kalajyoti Academy Telegram channel and part 2 video is coming soon. Thanks for watching. ಧನ್ಯವಾದಗಳು.